ಕೆಲವರಿಗೆ ಇದೊಂದು ಕೃತ್ಯ ನಡೆಸಿದ್ರೆ ಅವ್ರಿಗೆಲ್ಲ ಮನೆಗೆ ಹೋಗಿ ರಾತ್ರಿ ಊಟ ಮಾಡಿ ಮಲಗಿದಾಗ ಅವ್ರಿಗೆ ತೃಪ್ತಿ ಆಗ್ತಕ್ಕಂಥ ರೀತಿ ಆಗ್ಬಿಟ್ಟಿದೆ. ಅವ ಯಾವನ ಇಂಥ ಕೃತ್ಯ ಮಾಡಿದಾನೋ ಮುಂದೆಂದೂ ಜೀವನದಲ್ಲಿ ಅವನು ಯಾವ ಕೈಯಿಂದ ಇಂಥ ಕೃತ್ಯ ನಡೆಸಿದ್ನೋ ಆ ಕೈಗಳು ಶಾಶ್ವತವಾಗಿ ಬಲ ಇರಬಾರ್ದು ಆ ಕೈಗಳಲ್ಲಿ, ಅಂತ ಒಂದು ಶಿಕ್ಷೆ ಆಗ್ಬೇಕು ಅಂತ ಒತ್ತಾಯ ಮಾಡ್ತಿದ್ದಾರೆ.
ಹಸು ಕೆಚ್ಚಲು ಕತ್ತರಿಸುವ ದುಷ್ಕರ್ಮಿಯ ಕೈ ಕತ್ತರಿಸುವಂತೆ ಮಾಜಿ ಶಾಸಕ ಹಾಗೂ ಬಿಜೆಪಿ ರಾಜ್ಯ ಪ್ರಧಾನ ಕಾರ್ಯದರ್ಶಿ ನಂದೀಶ್ ರೆಡ್ಡಿ ಒತ್ತಾಯಿಸಿದರು. ದೊಡ್ಡನೆಕ್ಕುಂದಿಯ ತಮ್ಮ ಮನೆಯಲ್ಲಿರುವ ಗೋಮಾತೆಗಳಿಗೆ ಪೂಜೆ ಸಲ್ಲಿಸುವ ಮೂಲಕ ಸಂಕ್ರಾಂತಿ ಆಚರಿಸಿ ಮಾತನಾಡಿದರು. ಪ್ರತಿಯೊಬ್ಬ ಮನುಷ್ಯ ತಾಯಿ ಎದೆ ಹಾಲು ಕುಡಿದು ನಂತರ ಜೀವನ ಪೂರ್ತಿ ಹಸುವಿನ ಹಾಲು ಕುಡಿದು ಜೀವಿಸಬೇಕು. ಅಂತಹ ಗೋಮಾತೆಯ ಕೆಚ್ಚಲಿಗೆ ಕತ್ತರಿಸಿದವನ ಕೈ ಕತ್ತರಿಸಬೇಕು, ಜೀವನ ಪರ್ಯಂತ ಕೊರಗುವಂತೆ ಮಾಡಬೇಕೆಂದು ಸರ್ಕಾರಕ್ಕೆ ಆಗ್ರಹಿಸಿದರು. ಈ ದುರ್ಘಟನೆಯಿಂದಾಗಿ ಈ ಬಾರಿ ಕರಾಳ ಸಂಕ್ರಾಂತಿ ಆಚರಿಸುವಂತಾಗಿದೆ ಎಂದು ಬೇಸರ ವ್ಯಕ್ತಪಡಿಸಿದರು. ಆರೋಪಿ ವಿರುದ್ಧ ಕಠಿಣ ಕ್ರಮ ಕೈಗೊಂಡು ದೇಶದ ಜನತೆಗೆ ಭರವಸೆ ನೀಡಬೇಕು. ಬಾಧಿತರಿಗೆ ಮೂರಾಗಲಿ ಅಥವಾ 100 ಹಸುಗಳನ್ನ ನೀಡಿದ್ರೂ ಆ ನೋವು ಭರಿಸಲಾಗುವುದಿಲ್ಲ. ಸಚಿವ ಜಮೀರ್ಗೆ ನಿಜವಾದ ಮಾನವೀಯತೆ ಇದ್ರೆ ನಿಜವಾದ ತಪ್ಪಿತಸ್ಥರಿಗೆ ಕೂಡಲೇ ಕಠಿಣ ಶಿಕ್ಷೆ ನೀಡುವಂತೆ ಒತ್ತಾಯಿಸಿದ್ರು.
ಈ ಒಂದು ಸಂಕ್ರಾಂತಿ ಕರಾಳ ಸಂಕ್ರಾಂತಿ ಅಂತಕ್ಕಂಥ ಒಂದು ಕರೆಯನ್ನ ನಮ್ಮ ಪಕ್ಷದ ರಾಜ್ಯಾಧ್ಯಕ್ಷರಾಗಿ ಹಾಗೂ ನಮ್ಮ ವಿರೋಧ ಪಕ್ಷದ ರಾಜ್ಯ ಸರ್ಕಾರದ ವಿರೋಧ ಪಕ್ಷದ ನಾಯಕರಾದಂಥ ಆರ್ ಅಶೋಕ್ ಅವರು ಮತ್ತು ನಮ್ಮ ರಾಜ್ಯಾಧ್ಯಕ್ಷರಾದಂಥ BY ವಿಜೇಂದ್ರಣ್ಣನವರು ಹಾಗೂ ಇಡೀ ರಾಜ್ಯ ಭಾಜಪ ಮತ್ತು ಈ ಒಂದು ಕರಾಳ ಸಂಕ್ರಾಂತಿ ಅಂತಕ್ಕಂಥ ಕರೆಯನ್ನ ಕೊಟ್ಟಿರ್ತಕ್ಕಂಥ. ಮೊದಲು ತಾಯಿ ಜನ್ಮ ಕೊಟ್ಟಾಗ ತಾಯಿಯ ಹಾಲು ಕುಡಿಯುವಂತ ನಾವೆಲ್ಲರೂ ಜೀವನ ಕೊನೆಯ ಉಸಿರಿರುವವರೆಗೂ ಪ್ರತಿಯೊಬ್ಬ ಮನುಷ್ಯ ಯಾವನು ಆ ಹಸುವಿನ ಕೆಚ್ಚಲಿಗೆ ಕೈ ಹಾಕದ್ನೋ ಅವನಿಂದ ಹಿಡಿದು ಅವನ ಕುಟುಂಬದವರಿಂದ ಹಿಡಿದು ಪ್ರತಿಯೊಬ್ಬ ಕುಟುಂಬದ ವ್ಯಕ್ತಿಗಳು ತಾಯಿ ಹಾಲಿನ ನಂತರ ನಾವು ಗೋವಿನ ಹಾಲನ್ನ ಸೇವಿಸ್ತಕ್ಕಂಥದ್ದು ಯಾವುದೋ ಒಂದು ರೂಪದಲ್ಲಿ. ಕೆಲವರು ನಾನು ಹಾಲು ಕುಡಿಯಲ್ಲ ಅಂತ ಹೇಳ್ಬೋದು, ಆದ್ರೆ ಮಜ್ಜಿಗೆ ಆದ್ರೂ ಕುಡಿತಾರೆ, ಆದ್ರೆ ತುಪ್ಪ ಆದ್ರೂ ತಿಂತಾರೆ, ಹೀಗೆ ಯಾವುದೋ ಒಂದು ರೀತಿಯಲ್ಲಿ. ಆದ್ರೆ ಅವ ಅನ್ನ ತಿಂತಾನೆ ಅಂದ್ರೆ ಆ ಬೆಳೆಗೆ ಗೊಬ್ಬರ ಆದ್ರೂ ಆಗಿರ್ತಕ್ಕಂಥದ್ದು ಈ ತಾಯಿ ಕೊಡ್ತಕ್ಕಂಥ ಒಂದು ಸಗಣಿಯಿಂದ ಗೊಬ್ಬರ ಆಗ್ತಕ್ಕಂಥದ್ದು. ಗೋವನ್ನ ತಾಯಿ ಅಂತ ಪೂಜಿಸ್ತಕ್ಕಂಥ ಕುಟುಂಬಗಳಲ್ಲಿ ಇವತ್ತು ಸಂಕ್ರಾಂತಿ ಆಚರಣೆ ಹಬ್ಬ ಸಂತೋಷವಾಗಿ ನಡಿಬೇಕಾದಂಥ ಸಂದರ್ಭದಲ್ಲೂ ಸಹ ಒಂದು ಎಲ್ಲೋ ಒಂದು ದುಃಖ, ಆಕ್ರೋಶ ಅಂತಕ್ಕಂಥದ್ದು ಇದೆ. ಅಂತಕ್ಕಂಥದ್ದಲ್ಲ, ಕೆಲವರಿಗೆ ಇದೊಂದು ಕೃತ್ಯ ನಡೆಸಿದ್ರೆ ಅವ್ರಿಗೆಲ್ಲ ಮನೆಗೆ ಹೋಗಿ ರಾತ್ರಿ ಊಟ ಮಾಡಿ ಮಲಗಿದಾಗ ಅವ್ರಿಗೆ ತೃಪ್ತಿ ಆಗ್ತಕ್ಕಂಥ ರೀತಿ ಆಗ್ಬಿಟ್ಟಿದೆ. ರಾಜ್ಯದಲ್ಲಿ ಮಾನ್ಯ ಮುಖ್ಯಮಂತ್ರಿ ಅವರು ಆಗಲಿ ಸರ್ಕಾರ ನಡೆಸ್ತಿರ್ತಕ್ಕಂಥ ಸರ್ಕಾರಕ್ಕೆ ಆಗ್ರಹ ಪಡಿಸ್ತಕ್ಕಂಥದ್ದು ಭಾರತೀಯ ಜನತಾ ಪಕ್ಷದ ಹಾಗೂ ನಾಗರಿಕರ, ಕರ್ನಾಟಕ ರಾಜ್ಯದ ಪ್ರತಿಯೊಬ್ಬ ನಾಗರಿಕರ ಪರವಾಗಿ ಅವ ಯಾವನ ಇಂಥ ಕೃತ್ಯ ಮಾಡಿದಾನೋ, ನೀವು ಬುದ್ಧಿಮಾನ್ಯ ಅಂತ ಹೇಳೋದನ್ನ ಬಿಟ್ಟು ಮುಂದೆಂದೂ ಜೀವನದಲ್ಲಿ ಅವನು ಯಾವ ಕೈಯಿಂದ ಇಂಥ ಕೃತ್ಯ ನಡೆಸದ್ನೋ ಆ ಕೈಗಳು ಶಾಶ್ವತವಾಗಿ ಬಲ ಇರಬಾರ್ದು ಆ ಕೈಗಳಲ್ಲಿ, ಅಂತ ಒಂದು ಶಿಕ್ಷೆ ಆಗ್ಬೇಕು ಅಂತ ಒತ್ತಾಯ ಮಾಡ್ತಿದ್ದಾರೆ.